ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ತಾವೆಲ್ಲರೂ ಏನು ಆಶೀರ್ವಾದ ಕೊಟ್ಟಿರ್ತೀರಿ, ನಿಮ್ಮ ಒಳ್ಳೆ ಕೆಲಸ ಮಾಡಿ ನಿಮ್ಮದು ಋಣ ತೀರಿಸ್ತೀನಿ ಅಂತ ಹೇಳ್ತಾ, ಇನ್ನು ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ನಮ್ಮ ಕೂಡಲಿಗೆ ಬಡ ಜನತೆಗೆ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಇವತ್ತು ಏನು ನಮ್ಮ ಸರ್ಕಾರ, ಇವತ್ತು ನಮ್ಮ ಏನು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಏನಿದೆ, ಇಡೀ ದೇಶದಲ್ಲೇ ಮೊದಲ ಬಾರಿಗೆ ಒಂದು SCPTSP Act ತಂದು ಎಲ್ಲ ಒಂದು ಸುಮಾರು 44,000 ಕೋಟಿ ಇವತ್ತು ಅನುದಾನವನ್ನು SCPTSPಗೆ ಇದ್ದಂತ ಒಂದು ಕೊಟ್ಟಂತ ಸರ್ಕಾರ ಏನಾದ್ರೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ. ಅಂತ ಒಂದು ದೀನದಲಿತರ, ಶೋಷಿತರ, ಎಲ್ಲ ಹಿಂದುಳಿದ ವರ್ಗಗಳ ಏಕತೆಗೆ, ಯಾವಾಗಲೂ ಶಾಂತಿ ಸುವ್ಯವಸ್ಥೆಗೆ ಒಂದು ಹೆಸರಾದಂತಹ ಕಾಂಗ್ರೆಸ್ ಸರ್ಕಾರ ಇವತ್ತು ಅಂತ ಒಂದು ವಿಜೃಂಭಣೆಯಿಂದ ನಮ್ಮ ರಾಜ್ಯಾದ್ಯಂತ, ದೇಶಾದ್ಯಂತ ಇವತ್ತು ಈ ಮಹಾನಾಯಕನ ಸ್ಮರಿಸುವಂತ ಕೆಲಸ ಆಗ್ತಾ ಇದೆ. ಅದೇ ರೀತಿ Kudligi ತಾಲೂಕಿನಲ್ಲೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಅಂಬೇಡ್ಕರ್ ಜಯಂತಿ ಆಚರಿಸಿದ್ದು ನನಗೆ ನಿಜವಾಗ್ಲೂ ಬಹಳ ಬಹಳ ಖುಷಿ ಆಗ್ತದೆ. ಇದೇ ಹುರುಪು, ಇದೇ ಹುಮ್ಮಸ್ಸು, ಇದೇ ಜೊತೆಗೆ ಎಲ್ಲ ಹಬ್ಬಗಳ ಆಚರಣೆಗಳ ಜೊತೆಗೆ ನನ್ನೆಲ್ಲ ಕಳಕಳಿ ಮನವಿ, ನಿಮ್ಮ ತಾಳ್ಮೆ ಸಹಾಯ ಜೊತೆಗೆ ನಮ್ಮ ಅಭಿವೃದ್ಧಿಗೆ ಕೂಡ ತಾವೆಲ್ಲ ಸಹಕಾರ ನೀಡಬೇಕಂತ ಹೇಳ್ತಾ, ಎಲ್ಲ ನಮ್ಮ ಮನೆ ಅಧಿಕಾರಿಗಳ ತಂಡ ಕೂಡ ಬಂದಿದೆ, ಇವೆಲ್ಲ ನೀವು ಸಹಕಾರ ಕೊಟ್ಟು ಈ ಏನು ಅತ್ಯಂತ ಹಿಂದುಳಿದ ತಾಲೂಕು ಅಂತ ಏನೋ ಒಂದು ಹಳೆಪಟ್ಟಿ ಕಟ್ಕೊಂಡಿದೆ, ಇಂಥ ಒಂದು ಹಳೆಪಟ್ಟಿನ ಅಳಿಸಿ ಎಲ್ಲ ಯಾವಾಗ
ಅಂದ್ರೆ ದಯವಿಟ್ಟು ಗಮನಿಸಬೇಕು ತಾವು, ವ್ಯಕ್ತಿಯೊಬ್ಬನಲ್ಲ ಅರಿವಿನ ಹಿನ್ನೆಲೆಯಲ್ಲಿ ನೋಡ್ತಕ್ಕಂಥ ಜಾಗತಿಕ ದೃಷ್ಟಿಕೋನಗಳಿದು. ಅದೇ ಒಬ್ಬ ವ್ಯಕ್ತಿಯನ್ನ ಜಾತಿಯ ಹಿನ್ನೆಲೆಯಲ್ಲಿ, ಹುಟ್ಟಿನ ಹಿನ್ನೆಲೆಯಲ್ಲಿ.
ಸೃಷ್ಟಿಕರ್ತ, ಮಾನವ ಹಕ್ಕುಗಳ ಪ್ರತಿಪಾದಕ, ಶ್ರೇಷ್ಠ ಸಮಾಜ ಸುಧಾರಕ, ಸ್ವತಂತ್ರ ಭಾರತದ ಮೊದಲ ಕಾನೂನು ಸಚಿವರು, ಹೀಗೆ ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇರಲಾರದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತಾವಧಿಯಲ್ಲಿ ಮಾಡಿದ್ದಾರೆ. ಸುಮಾರು 32 ಪದವಿಗಳನ್ನು ಅವರು ಪಡ್ಕೊಳ್ತಾರೆ. 64 ವಿಷಯಗಳಲ್ಲಿ ಅವರು ಪ್ರಾವೀಣ್ಯತೆಯನ್ನು ಹೊಂದಿದ್ದಾರೆ. ಸುಮಾರು 11 ಭಾಷೆಗಳಲ್ಲಿ ಅವರು ಮಾತಾಡಬಲ್ಲವರಾಗಿರ್ತಾರೆ. ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತ ಶ್ರೇಷ್ಠ ವ್ಯಕ್ತಿಯ ಜನ್ಮ ದಿನಾಚರಣೆ ಇವತ್ತು. ನಾನು ಈ ವೇದಿಕೆಯಲ್ಲಿ ಅತ್ಯಂತ ಹೆಮ್ಮೆಯಿಂದ ಒಂದು ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಗಣ್ಯರು, MLA ಸಾಹೇಬರನ್ನು ಹಿಡಿದು ವೇದಿಕೆ ಮೇಲೆ ಎಲ್ಲ ಕೂತಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಅವರಿಗೆ ನನ್ನನ್ನು ಸೇರಿಸಿ ನಮ್ಮ ತಂದೆ ತಾಯಿ ನಮಗೆ ಜನ್ಮ ಕೊಟ್ಟಿರ್ಬೋದು, ಆದರೆ ನಮ್ಮ ಬದುಕಿಗೆ ಘನತೆ ಏನಾದರೂ ಕೊಟ್ಟಿದ್ರೆ ಅದು ಬಾಬಾ ಅಂಬೇಡ್ಕರ್ ಅಂತೇಳಿ ನಾನು ಅತ್ಯಂತ ಗರ್ವದಿಂದ ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವು ಮುತ್ತಿನಂತ ಮೂರೇ ಸೂತ್ರ, ದಲಿತರಿಗೆ ಧೈರ್ಯ ನೀಡುವಂತ, ನಮಗೆಲ್ಲ ಪ್ರಜ್ಞೆ ನೀಡುವಂತ, ಇದುವೇ ಓದು, ಇದುವೇ ಬರಹ, ಇದುವೇ ಸ್ವಾಭಿಮಾನ ಅಲ್ಲ ಅಂಬೇಡ್ಕರ್ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಈ ಶಿಕ್ಷಣ ಅಂತಕ್ಕಂಥ ಶಬ್ದ ಫಸ್ಟ್ ಹೇಳಿದ್ರೆ ಬಾಬಾ ಸಾಹೇಬ್, ಅದು ಇದುವರೆಗೂ ಸ್ವಲ್ಪ ಮಟ್ಟಿಗೆ ಅರ್ಥ ಆಗಿದೆ. ಆ ನಿಟ್ಟಿನಲ್ಲಿ ಕೆಲಸ ನಡೀತಾ ಇದೆ ಅಂತಕ್ಕಂಥದ್ದಲ್ಲ. ಮನೆಯಲ್ಲೂ ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯಲ್ಲಿ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಮಹಿಳಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ರಿ ಅಂತ. ಅದಕ್ಕೆ ಮಹಾತ್ಮ ಗಾಂಧಿ ಹೇಳಿದ್ರು ಒಂದ್ ಕಡೆ, "A good mother is better than 100 school master" ಅಂತ ಹೇಳಿ. ಒಬ್ಬ ಒಳ್ಳೆ ತಾಯಿ, ಒಬ್ಬ ಒಳ್ಳೆ ತಾಯಿ ಅಂದ್ರೆ ವೆಲ್ ಎಜುಕೇಟೆಡ್ ತಾಯಿ ಅಂತ ಬಂದ್ರು. ಒಬ್ಬ ಒಳ್ಳೆ ತಾಯಿ ಅಂದ್ರೆ ಸುಂದರವಾದ ತಾಯಿ ಅಲ್ಲ, ವೆಲ್ ಎಜುಕೇಟೆಡ್ ತಾಯಿ. "A good mother is better than 100 school master" ಅಂತ ಹೇಳ್ತಾರೆ. ಯಾಕೆ ಬಾಬಾ ಸಾಹೇಬ್ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಅಂತ ಹೇಳಿದ್ರೆ, education is makes man wise. ಮನುಷ್ಯನನ್ನ ಜಾಣನಾಗಿ ಮಾಡುತ್ತದೆ. ಯಾವ ರೀತಿ ಮಾಡುತ್ತೆ ಅಂತ ಹೇಳಿದ್ರೆ, to understand the present, moral of essential. ಭವಿಷ್ಯತ್ತಿಗೆ ಮಾರ್ಗದರ್ಶನ ಮಾಡಿಕೊಡುತ್ತೆ. ಭವಿಷ್ಯತ್ತಿಗೆ ಮಾರ್ಗದರ್ಶನ ಯಾವ ರೀತಿ ಮಾಡಿಕೊಡುತ್ತೆ ಅಂತಕ್ಕಂಥದ್ದನ್ನ ಬಾಬಾ ಸಾಹೇಬರು ಅವರ ಶಿಕ್ಷಣವನ್ನೆಲ್ಲ ಮುಗಿಸಿಕೊಂಡು, ವಿದೇಶಗಳಲ್ಲಿ ಶಿಕ್ಷಣವನ್ನು ಮುಗಿಸಿಕೊಂಡು.
ಸಂದೇಶಗಳು ನಮ್ಗೆ ಈಗ ತುಂಬಾ ಪ್ರಸ್ತುತ ಅಂತ ಹೇಳಕ್ ಬಯಸ್ತೀನಿ. ಅಂಬೇಡ್ಕರ್ ಮಾತು ಹೇಳ್ತಾರೆ, ಒಂದು ಸಮಾಜನ ನಾನು ಹೇಗೆ ನೋಡಕ್ ಬಯಸ್ತೀನಿ ಅಂದ್ರೆ ಆ ಸಮಾಜದಲ್ಲಿರುವ ಮಹಿಳಾ ಶಿಕ್ಷಣದ ಸಾಮರ್ಥ್ಯ ಎಷ್ಟಿದೆ ಅದ್ರ ಮೇಲೆ ಒಂದು ಸಮಾಜನ ಅಳಿಬೇಕು ಅಂತ ನಿರ್ಧರಿಸ್ತಾರೆ. ಸೊ ಇವತ್ತೆಲ್ಲರೂ ಒಂದು ಪಣ ತೊಡೋಣ. ಇವತ್ತಿಂದ ಎಲ್ಲಾ ತಂದೆ ತಾಯಿಗಳು ಅವ್ರ ಹೆಣ್ಮಕ್ಳಿಗೂ ಮಕ್ಳಿಗೂ ಒಳ್ಳೆ ಶಿಕ್ಷಣ ಕೊಡ್ತೀರಾ ಅಂತ ನಾನು ಭಾವಿಸ್ತೀನಿ. Education is the only thing that can be used as a weapon to change the world ಅಂತ ಒಂದು ಕೋಟ್ ಇದೆ. ಅಂದ್ರೆ ಶಿಕ್ಷಣ ಒಂದೇ ನೀವು ಸಮಾಜದಲ್ಲಿ ಏನಾದ್ರೂ ಬದಲಾವಣೆ ತರಕ್ಕೆ ಯೂಸ್ ಮಾಡ್ಬೇಕಾಗಿರೋ ಒಂದು ಆಯುಧ ಅಂದ್ರೆ ಅದು ಶಿಕ್ಷಣ ಒಂದೇ. ಸೊ ಈ ಮುಖಾಂತರ ಎಲ್ಲಾ ಕೂಡ್ಲಿಗೆ ಸಮಸ್ತ ನಾಗರಿಕರಿಗೆ ಕೇಳ್ಕೊತೀನಿ, ಮಕ್ಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ, ಒಳ್ಳೆ ವಿದ್ಯೆ ಕೊಡ್ರಿ, ಅವರೇ ನಿಮ್ಮ ಹೆಸರು ಉಳಿಸ್ತಾರೆ ಅಂತ. ಎಲ್ಲರಿಗೂ ಧನ್ಯವಾದಗಳು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.